ಅಪ್ಪ, ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿದದ?
ಹ್ಞೂ, ಚೆನ್ನಾಗದ ಕಣವ. ಒಂಚೂರು ಮಂದಾಗ್ಬಿಡ್ತಪ್ಪ, ಒಂಚೂರು ತೆಳ್ಳಾಗಿರೋ ಸರಿಯಾಗಿರೋದು.
ಹ್ಞೂ, ಮಾವೇಳಂಗೆ ಒಂಚೂರು ಗಟ್ಟಿಗೆ ಆಗ್ಬಿಟ್ಟದೆ. ಒಂಚೂರ ನೀರು ಗಿರ ಬೆರ್ಸಿಯ ನೋಡು ಅಪ್ಪ. ಏ, ಮೀನ್ ಸಾರು ಮಟ್ಟಿಗೆ ಗಟ್ಟಿಗೆ ಇರ್ಬೇಕು ಕಣು, ಊಟ ಮಾಡು. ಏ, ಚೆನ್ನಾಗಿಲ್ವಪ್ಪ?
ಚೆನ್ನಾಗದೆ ಕಣವ, ರುಚಿ ರುಚಿಯಾಗದೆ. ಒಂಚೂರು ಗಟ್ಟಿ ಆಯ್ತು ಅಲ್ವಾ? ಕಲೆ ಗಟ್ಟಿ ಆಗದೆ ಕಲೆ. ಒಂಚೂರು ನೀರು ಕಾಯಿಸಿ ಬಿಸಿನೀರು ಬೇಕಾದ್ರೆ ಉಯ್ರಿ.
ಒಬ್ಬರೇ ಸುಮ್ಕಿರಿ, ಗಟ್ಟಿಗೆ ಇರ್ಬೇಕು ಕಣ್ರಿ, ಮೀನ್ ಸಾರು ರುಚಿ ಆಗತ್ತಾನೆ.
ಏ, ಸಾರು ಮಾತ್ರ ಪೈನಾಗದೆ ಕಣವ, ಒಂಚೂರು ಗಟ್ಟಿ ಆಗದೆ ಅಷ್ಟೇ.
ಅಯ್ಯೋ, ಅವ್ವನೇ ಗಟ್ ಗಟ್ಟಗ್ ಮಾಡು ಅಂದಿದ್ದು.
ಓ, ಅವಳು ಹೇಳ್ತಾಳೆ ಬಿಡವ. ಅತ್ತೆರೆಲ್ಲೇ?
ಅಯ್ಯ, ಸಾವಿತ್ರ ಕೌರ್ ಮಂತಕ್ ಹೋಗವ್ರೆ, ಇವ್ರು ಪದ್ಮೋರ್ ಮಂತಕ್ಕೆ.
ಸರಿ, ಅವ ಅಮ್ಮನು ಕರ್ದಿಕ್ವೆ ಊಟವೇ ಸಾವಿತ್ರಮ್ಮನ?
ಓ, ಕರ್ಕ ಬರ್ತೀನಿ ಅಂತ ಅವ್ವರು. ನಾನು ಆಗ ಪದ್ಮಂಗೆ ಫೋನ್ ಮಾಡಿದೆ, ಮೀನ್ ಸಾರು ಮಾಡ್ತೇವಿ ಅವ್ವ, ಇಲ್ಲೇ ಊಟ ಮಾಡ್ತದೆ, ಅಲ್ಲಿ ಮಾಡಬೇಡ ಅಂತ. ಆಯ್ತು ಕನಕ ಅಂತ ಅಂದಿದ್ಲು. ಅದಕ್ಕೆ ಹೋಗ್ಬಿಟ್ಟು ಬಕ್ ಜೊತೆಲಿ ಕರ್ಕ ಬರ್ತೀವಿ ಅನ್ಕೊ ಹೋಗವ್ರೆ.
ಮಾವ ಎಷ್ಟೊತ್ತು ಬತ್ತು?
ಈಗ ಒಂದು 10 ನಿಮಿಷ ಆಯ್ತು, ಅವ್ವರ ತಗ ಹೋದ್ರು, ಅಪ್ಪ ಬತ್ತು.
ಇಲ್ವ ಹಂಗಾರ ಅವರು?
ಇಲ್ಲ ಕಣಪ್ಪ, ನೀವೇ ಬೋಣಿ ಮಾಡ್ತಾ ಇರೋದು ಕತೆ ಹೇಳು. ಮೀನೆಲ್ಲ ಬೆಂದತಾನೆ?
ಚೆನ್ನಾಗದೆ ಕಣ, ಪೈನಾಗದೆ. ಸರಿ ಬಿಡು, ಬೇಡ, ಅದೆಲ್ಲ ಗಟ್ಟಿಗೆ ಇರಬೇಕು ಅಂತೀಯಲ್ಲವ, ಬಿಡು ಬಿಡು. ಹಾಕೊಡ್ ಮಾವನ್ಗೆ, ಹಾಕೊಳ್ಳೆ ತಂದಿ. ಅಯ್ಯಯ್ಯಪ್ಪ, ಇವು ಏನು ಏನು ಎಷ್ಟಪ್ಪ, ಎಷ್ಟು ಕೆಜಿ ತಗೊಂಡಿದ್ರಿ?
8 ಕೆಜಿ ಇತ್ತಂತ ಕಣಪ್ಪ ಒಂದೇ ಮೀನು.
ಓಹೋ, ಕಡಿ ನೋಡ್ರೆ ಗೊತ್ತಾಗ್ತದೆ ಬಿಡವ, ಅದಕ್ಕೆ ದೊಡ್ಡ ದೊಡ್ಡ ಕಡಿಗಳು ಆಗವೆ. ಅಯ್ಯೋ, ನಾನು ಜಿಲೇಬಿ ತರಕ್ಕೆ ಅಂತ ಹೋಗಿದೆ ಮಾವ ಕೆರೆತಕ್ಕೆ, ಜಿಲೇಬಿ ಮೀನು ಇತ್ತಿತ್ತಿಲ್ಲ. ಆಗ ಒಂದು ಕಾಟ್ಲನೆ ತಗೆ ತಗೊಬಂದೆ. ಇನ್ನೆಲ್ಲವ ದಪ್ಪ ದಪ್ಪ ಇತ್ಕಿನ ದಪ್ಪ ಸಾಕಾಯ್ತದೆ ಅಂದ್ಬಿಟ್ಟು ಇವಳು ಒಂದು 5 ಕೆಜಿ ತಗೊಬನ್ನಿ ಅಂದಿದ್ಲು. ಅಲ್ಲಿ ಹೋಗಿ ನೋಡೋಕಲ್ಕೆ 8 ಕೆಜಿ ಮೀನು ಇತ್ತು. ಲೇ, ತತ್ತಿ ತತ್ತಿ ಊರ್ದಳೆ ಹಾಕಿಸ್ಕೊಂತೀನಿ.
ಅಲೋ, ನಾ ಅಂತಾನೆ ಮರ್ತ್ಕೊಂಡೆ ಬಿಟ್ಟೆ ಕಣಪ್ಪ, ತತ್ತಿನ ಹುರ್ದಿದೆ.
ಓ, ತತ್ತಿ ಇತ್ತವ? ಹ್ಞೂ, ಸುಮ್ಕಿರವ, ಮೊದಲು ಇಟ್ಟು ಉಣ್ಕೊತೀನಿ, ಆಮೇಲೆ ಬೇಕಾದ್ರೆ ತಿಂತೀನಂತೆ.
ಊಟ ಮಾಡಪ್ಪ, ಊಟ ಮಾಡೀಗ.
ಮಾವ ಎಲ್ಲಿತ್ತು? ಊರಿಂದ ಬಂದ್ರ? ಇಲ್ಲ ಇಲ್ಲ, ಆಲೆ ನಾನು ಹೋಗಿ ಸುಮಾರು ದಿವಸ ಆಯಿತು. ಅಲ್ಲಿ ನಿಮ್ಮ ದೊಡ್ಡತ್ತೆಯವ್ರ ಊರಲ್ಲಿ ಇವನಿ.
ಅಯ್ಯೋ, ಏನ್ ದನ ಕರ ಮೇಸಕ್ಕಾಗ್ದಾನೆಯ ಏನವ್ವ, ಓಸಿ ಎಲ್ಲ ಕಣಪ್ಪ, ಏನ್ ತಲ್ಗೆಸ್ಕೊಂಡ್ ಕೂತಿತ್ತು. ಹೋಗ್ಬಿಟ್ಟು ಅದೇನು ನೋಡ್ಬೇಕಲ್ವಾ? ಅಣ್ಣ ಹೋಟ್ಲು ತಕೊ ಹೋಗ್ಬೇಕಂತೆ, ಬಾಲ್ ತಕೊ ಬರ್ಬೇಕಂತೆ, ತೋಟ ತಕೊ ಹೋಗ್ಬೇಕಂತೆ. ಅದು ತಿಂದು ತಿಂದು ಓಡಾಡ್ಕೊಂಡು ನಿಂತ್ಕೊಂಡ್ರೆ ವ್ಯಾಪಾರ ಹೆಂಗ್ ನಡ್ದದು?
ನಡ್ಸ್ಲಿ ನಡ್ಸ್ಲಿ ಸುಮ್ಕಿರವ, ನಡ್ಸ್ಲಿ ಸುಮ್ಕಿರು. ನಡ್ಸೋಕೆ ಗೊತ್ತು ಕಣ ಅವ್ರಿಗೆ, ಅವ್ರಿಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯಾ? ಎಲ್ಲ ಚೆನ್ನಾಗಿ ಗೊತ್ತು ಕಣ, ಸುಮ್ಕಿರ್ ಕಟ್ಟವ್ರೆ ಕಣ ಎಲ್ಲನೂ. ಮತ್ತು ಇವನು ಬೇಕಾ ತಪ್ಪಾಗಿರ್ ನೀವೇ ಬೊಯ್ರಿ ನನಗೆ, ನಾನು ಏನಾದ್ರು ಸಿಕ್ಕಿಲ್ಲ ಬೈಸ್ಕೊತೀನಿ. ಹಾಂ, ಏನಿಲ್ಲ ಎಂತಿಲ್ಲ, ಏನು ಕೈಲಿ ಬಾಯ್ಲಿ ಅನ್ಕೊಂಡು ಇವಳು ಅಲ ತಲ ಅಂತ ಇವಳು ಮಾತಾಡ್ಬೇಕಾರೆ ನಾನು ಮಾತಾಡ್ಸ್ಕೊಂಡು ಕೂತ್ಕೊಳಕ್ಕದ? ಎಲ್ಲಕ್ಕೂ ಏನು ಶುದ್ಧ ರಾಗ ಎಳಿತಾಳೆ. ಹಿಂಗೆ ನಮಗೆ ಹೆಂಗೆ ಗೊತ್ತಿಲ್ಲ ಕಂತ ಹಿಂಗೆ ನಾವು ಎತ್ತಾಗಾರ ಹೊಂಟೋಯ್ತೀವಿ ಅನ್ಕೊಂಡು ನಿಂತ್ಕೊಂಡಾಗ ಗೋವಿಂದ ಹೊಟ್ಟೆ ಉರಿಯಕ್ಕಿಲ್ವವ ನನಗೆ? ನಾವು ಸಾಕಿ ಸಲುವಿ ಇಷ್ಟು ದೊಡ್ಡವ್ರು ಮಾಡಿದ್ಮೇಲೆ ಇವತ್ತೇನೋ ಒಂದು ಕೈ ತುಂಡಾಗದೆ ಅಂದ್ಬಿಟ್ಟು ನಾವು ಬಿಟ್ಬಿಟ್ರೆ ಸರ್ ಬಂದದ ಎಸದಿ. ಅದಕ್ಕೆ ನಾನೇನು ಮಾಡಿದೆ, ಎಲ್ಲೂ ಹೋಗೋದು ಬೇಡ ಬಪ್ಪ ಅಂದ್ಬಿಟ್ಟು ಕರ್ಕೊಂಡೋಗಿ ಹಳೆ ಮನೆ ನಿಲ್ಸ್ಬಿಟ್ಟು ಬೀಗ್ಲಾಸ್ ತಗೊಂಡು ಬಂದು ಕೊಟ್ಟೆ. ಅವ್ರ ಮನೆಗೆ ಸೇರ್ಕೊಂಡ್ರು. ಇವಳು ನನ್ನ ಹೇಳ್ದಂಗೆ ಕೇಳ್ದಂಗೆ ಬೀಗ ತಗೊಂಡು ಬೀಗ್ಲಾಸ್ ತಗೊಂಡು ಹೋಗೋನಲ್ಲ ಅಂದ್ಕೊಂಡು ಇವಳು ನಾನು ಕೊಟ್ಬಿದ್ಲು. ನಾನು ನನ್ನ ಇಷ್ಟ, ನಮ್ಮ ಅಪ್ಪನ ಮನೆ ನನ್ನ ಹೆಸರು ಇರೋದು, ನಾನು ಯಾರಿಗಾರು ಕೊಟ್ಕೊತೀನಿ ಅಂದೆ. ಹಿಂಗೆ ಮಾತಿಗೆ ಮಾತು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಮನೆ ಬಿಟ್ಟು ಹೊಂಟೋಗು ಅಂತವಳೆ. ಇರಲಿ, ನಮ್ಮ ಅವನು ನಮ್ಮ ಅಪ್ಪನ ಬಡೇಕ್ಳು ಮಾಡಿ ತಪ್ಪಿಗೆ ಇವತ್ತು ನಾನು ಶಿಕ್ಷೆ ಅನುಭವಿಸ್ತೀನಿ. ಆ ಬಡೇಕ್ಳು ಇಲ್ದೋದೆಲ್ಲನೂ 40-50 ಎಕರೆವೇ ಅನ್ಕೊಂಡು ಸುಳ್ಳು ಹೇಳ್ಬಿಟ್ರು, ಮದುವೆ ಮಾಡ್ಕೊಬಿಟ್ರು. ಆಮೇಲಿಂದ ಇನ್ನೂ ಮದುವೆಗೆ ಒಂದು ತಿಂಗಳು ಆಗಲಿಲ್ಲ, ಇರೋ ವಿಷಯ ಎಲ್ಲ ಗೊತ್ತಾಗೋಯ್ತು. ಏನೂ ಇಲ್ಲ, ಇರೋದು 3-4 ಎಕರೆ ಜಮೀನು ಅದೇ ಅಷ್ಟೇ ಅಂತ ಬಂದ್ರು ಕಣವ.
ಇವಳು ಹೊತ್ಕೊಂಡು ಕರ್ಕೊಂಡು ಒಂಟೆ ಹೋಗ್ಬಿಟ್ಲು, ಕುತ್ಕೊಬಿಟ್ಲು ಅಲ್ಲಿ ಹಠ ಮಾಡ್ಕೊಂಡೆ ನಾನು ಹೋಗಿಲ್ಲ ಅಂತ. ಆಗ ನಾನು ಹೋಗಿ ಅವ 3 ದಿವಸ ಕೂತೀನಿ ಅಲ್ಲಿ ಅವ್ರ ಮನೆ ಮುಂದ್ಗಡೆ. ಕಳಿಸ್ಕೊಡಿದ್ರೆ ಕಳಿಸ್ಕೊಡಕ್ಕಿಲ್ವಾ, ನಾನು ಕಳಿಸ್ಕೊಂಡಿಲ್ಲ ಅಂದರೆ ಜಾಗ ಬಿಟ್ಟು ಕದ್ಲಕ್ಕಿಲ್ಲ ಅಂತ. ಆಗ ನಮ್ಮವನು ನಮ್ಮ ಅಪ್ಪನೂ ಗ್ವಾಗ್ಯರ್ಕ ಕರ್ಕೊ ಹೋದೆ. ಅವರು ಅಲ್ಲಿ ತೀರ್ಮಾನ ಮಾಡಿದ್ರು, ನೀವು ಸುಳ್ಳು ಹೇಳಿರೋದಕ್ಕೆ ಮನೆ 4 ಎಕರೆ ಆಸ್ತಿ ಎಲ್ಲನೂ ಅವಳ ಹೆಸ್ರು ಬರಿಬೇಕು ನಿಂಗೆ ಹೆಸ್ರಿಗೆ ಅಂದ್ಬಿಟ್ಟು ಮಾತುಕತೆ ಆಯ್ತವ. ಆಗ ಬರ್ಸ್ಕೊಂಡವಳು ಅವತ್ತು ಅವಳಿಗೆ ಬಂದಿದ್ದು ಕಿರೀಟ ಇನ್ನೂ ಬಿಚ್ಚೇ ಇಲ್ಲ ಅವಳು. ದರದ್ರ ಬಡ್ಡಿ ಯಾವ್ಯಾವ ಥರದಲ್ಲಿ ನನ್ನ ಆಟ ಆಡಿಸ್ತಾಳು ಗೊತ್ತಾ ನಿಮ್ಮವ್ವ? ಆಡಿಸ್ಲಿ ಆಡಿಸ್ಲಿ ನಡೀತದೆ, ನಡೆಸ್ತಾವಳೆ, ನಡೆಸ್ಲಿ, ಎಷ್ಟು ದಿವ್ಸ ಕಂಡು ನಡ್ಸೋಳು ನಾನು ನೋಡ್ತೀನಿ ಹಂಗೆ ಅಂದ್ಕೊಂಡು ಅವಳು ಜಬರ್ದಸ್ತ್ ತೋರಿಸ್ತಾವಳೆ. ಅದು ನಮ್ಮಯ್ಯಂದು ಮನೆ, ಹಳೆ ಮನೆ, ನನ್ನ ಹೆಸ್ರಲ್ಲದೆ, ನಾನು ಯಾರಿಗಾರು ಕೊಟ್ಕೊತೀನಿ. ಇವತ್ತು ಕೈ ತುಂಡಾಬಿಟ್ಟದೆ ಅಂದ್ಬಿಟ್ಟು ಅವನ್ನ ಬಿಡೋಕ್ಕಾಗದ? ಹಾಂ, ಏನೋ ಅವನು ಏನೋ ಅವನೇನು ಸರಿಯಾದ ನನ್ನ ಮಗ ಅಲ್ಲ, ಅವನು ನಿಯತ್ತಿದ್ ಬಡಿಯದ್ದೇ, ನನಗೆ ಅಷ್ಟೇ ಕೋಪ ಬಿಡ್ತದೆ ನನಗೆ. ಹಾಂ, ಅಂದರೆ ಇವತ್ತು ನಾವು ಕೈ ಬಿಟ್ರೆ ಜನಗಳು ಏನನ್ನಕ್ಕಿಲ್ಲ ನೋಡು, ಅಂಥವು ಏನು ಇಲ್ದ ಹೊತ್ತಿಗೆ ಇವರು ಬೇಕಾಬಿಟ್ಟೆ ಕಾಣ್ತಾವ್ರೆ, ದುಡ್ಡು ಕಾಸು ಇಲ್ದ ಹೊತ್ತಿಗೆ ಯಾರು ಏನಿದ್ದೇನು ಪ್ರಯೋಜನ? ಈಗ ನಾನು ಹೇಳೋದು ಮಾದೇವನು ಒಂದು ದೊಡ್ಡ ಪೀಸ್ ಮಡಿಕೊಂಡವನೆ, ಸೋಬಿತ ಅವಳು ಅಚ್ಚುಕಟ್ಟಾಗಿ ಅವಳೆ, ಅವಳ ಗಂಡು ಬೇಕಾದಂಗೆ ಸಂಪಾದನೆ ಮಾಡ್ತದೆ, ಆಸ್ತಿ ಪಾಸ್ತಿ ಮನೆ ಬದುಕು ಎಲ್ಲ ಬೇಕಾದಂಗದೆ. ಈಗ ನಮ್ಮ ಕಣ್ಣು ಕಾಣೋರು ಯಾರು? ಅವರಿಬ್ಬರು ಲೆಕ್ಕಕ್ಕಿಲ್ಲ ಬಿಡು, ಹೆಂಗೋ ಬದುಕ್ತಾರೆ ಅಚ್ಚುಕಟ್ಟಾಗಿ, ಅವ್ರ ಕಡೆಗೆ ನಾವು ತಲೆಗೆಡ್ಸ್ಕೊಳಂಗಿಲ್ಲ. ಕಮ್ಮಿ ಆಗಿರೋರ್ ಬಗ್ಗೆ ನಾವು ತಲೆಗೆಡ್ಸ್ಕೋಬೇಕಲ್ವವ? ಹೆಂಗೋ ಅಂಗಡಿ ಮೇಲೆ ಕುತ್ಕೊಂಡು ಹೋಯ್ತಾ ಇದ್ದ, ಈಗ ಅದನ್ನೂ ಅದ್ಗೆಡ್ಸ್ಕೊಂಡು ಕುತ್ಕೊಂಡ. ಅದೇನೋ ಅಂಗಡಿ ಗೊತ್ತಿರೋ ಒಂದು ಮನೆಯದ ಹೋದ ರವಿ ಅಂತ, ರವಿ ರವಿ ತಲೆಲೋ ತಲೆ ಒಂಥರ ಅದಲ್ಲವ, ಗುಂಗುರು ಕೂದಲ್ನಾಗೆ ಕೂದಲು ಕೂದಲು ಅಂತ ಗುಂಗುರು ಕೂದಲ್ನಾಗೆ ಅದಲ್ಲ ಅವನು.
ಓ ಗೊತ್ತು ಕತೆ ಹೇಳಪ್ಪ, ರವಿ ಗೊತ್ತಿಲ್ಲಪ್ಪ ನನಗೆ, ಗೊತ್ತು ಕಣೆ ಹೇಳು.
ಹ್ಞೂ, ಅವನೇನು ಮಾಡ್ಬಿಟ್ಟಾನೆ ಇವನ್ಗೆ ದೆಂತೆದೋ ಫೋನಲ್ಲಿ ಹಾಳು ಮನೇದು ಆಡಾರಂತಲ್ಲಪ್ಪ, ಅದೇನೋ ಆಡಾರಂತೆ, ನನಗೆ ಆ ಬಡತಂದು ಹೇಳಕ್ಕೂ ಬರೋಕ್ಕಿಲ್ಲ. ಹ್ಞೂ ಹ್ಞೂ ಗೇಮು ಗೇಮು ಫೋನಲ್ಲಿ ಆಡೋದು ಗೇಮ್ ಆಡೋ ಕಾಸು ಕಟ್ಕೊಂಡು, ಹ್ಞೂ ಹ್ಞೂ ಹಾಳು ಮನೆ ಗೇಮ್ ಅಂತಲ್ಲಪ್ಪ. ಅದಕ್ಕೆ ಇವನು ಬರೋ ಆದಾಯ ಅದು ಏನೇನು ಅದೇ ಎಲ್ಲ ನುಣ್ಗೆ ಕಳ್ಕೊಂಡು ಮನೆ ಮೇಲೆ ಲೋನ್ ತಗೊಂಡು ಇತ್ತಾರು ಗೆಟ್ಟೋಗವನೆ. ಏನಂದರೆ ಏನು ಜೀವಾಳಿಲ್ಲ. ಈಗ ಅವತ್ತು ನಾವು ಕೈ ಬಿಟ್ಟಿದ್ರೆ ಎಲ್ಲಿ ಅಂತ ಆಮೇಲೆ ಇದೆಲ್ಲೋ ಬೆಂಗಳೂರ ಕಡೆ ಮೈಸೂರಿಗೆ ಹೋಗಿ ಅಲ್ಲಿ ಒಂದು ತಿಂಗ್ಳು ಗಂಟ್ಲು ಕಾಲ ಕಳ್ಕೊಬಂದಾರೆ ಬಾಡಿಗೆ ಮನೆ ಮಾಡ್ಕೊಂಡು. ಇವನು ಗೇಯಕ್ಕೆ ಒಪ್ಪಕ್ಕಿಲ್ಲವ. ಇವಳು ನಿಂಗಮ್ಮ ತುಪ್ಪ ಬೆಣ್ಣೆ ಗುಲ್ಕನು ಬೆಡ್ಡು ಅದನ್ನೇ ತಿನ್ನಿಸಿ ಅವಳನ್ನ ಸೋಂಬೇರಿ ಮಾಡ್ಬಿಟ್ಲು. ಆಗ್ಲಿಂದ ನನಗೆ ಗೇಯಿಸ್ನಿಲ್ಲ. ಅಯ್ಯೋ ನನ್ನ ಮಗಿನ ಹೊಲ್ತ ಕಳ್ಸನ, ನನ್ನ ಮಗ ಕೆಂಪು ಕೆಂಪೆ ಗುಂಡ್ ಗುಂಡ್ಗದೆ ಹಂಗದೆ ಹಿಂಗದೆ ಅನ್ಕೊಂಡು ಅವಳು ಅವನ ಹುಟ್ಟು ಸೋಂಬೇರಿ ಮಾಡ್ದವಳೆ ಈ ಬಡ್ಡಿ. ಇವತ್ತು ಅವೆಲ್ಲ ಜವಾಬ್ದಾರಿ ಮೈ ಮೇಲೆ ಹಾಕಬೇಕಲ್ವ ಸದಿ? ಹಾಂ, ಮನೆ ಕೊಟ್ಟ ತಕ್ಷಣ ಇವಳು ಕ್ಯಾಣ ಕಿತ್ತಿ ಒದ್ರು ಬಿಟ್ಲಲ್ಲ. ಮಕ್ಕಳ ಮೇಲೆ ಅಷ್ಟು ಜೀವ ಮಡಿಕೊಂಡಿದ್ಲು ಕಣವ. ಯಾವಾಗ ಅವ್ರ ಅಪ್ಪನ ಮನೆ ಆಸ್ತಿ ಮಾಡ್ಬಿಟ್ಟು ದುಡ್ಡು ಅಕೌಂಟ್ಗೆ ಹಾಕಿಸ್ಕೊಂಡ್ಲೋ ಅವತ್ತಿಗೆ ಅವಳು ಯಾರೂ ಬೇಕಾಗಿಲ್ಲ ನನಗೆ, ನಂಗೆ ದುಡ್ಡದೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದ್ಬಿಟ್ಲು. ಅವತ್ತಿನ ಪೂಸಿ ಮಾಡಿ ಸಾಕಿದವಳು ಇವತ್ತು ನಮ್ಮ ಕಣ್ಣು ಮುಂದ್ಗಡ್ಲೆ ನಾವೇ ಎತ್ಕೊಂಡು ಮಗಿನ ನಾವು ಸಾಕಿ ಸಲ್ವಿ ಇವತ್ತು ಬೀದಿಲಿ ಬಿದ್ದಾಗ ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ. ಅದಕ್ಕೆ ತಗೊಂಡೋಗಿ ಬೀಗ್ಲಾಸ್ ಕೊಟ್ಟೆ, ಏನು ತಪ್ಪು ಮಾಡ್ಬಿಟ್ಟೆ? ಒಂದೊಂದು ಮಾತಾಡ್ನಿಲ್ಲ ಕಣೆ ಸದಿ, ಒಂದೊಂದು ಮಾತಾಡ್ನಿಲ್ಲ.
ನಿಮ್ಮ ಹೋಗಾಡ್ದು ಮನೆಯಿಂದ ಆಚೆಗೆ ಅಂದ್ಲು, ಇನ್ನು ಯಾಕಿರ್ಬೇಕು? ಇತ್ಕೊಳ್ಳಿ ಅವಳೆಯ, ಇತ್ಕೊಳ್ಳಿ ಬಿಡು. ಏನು ದನ ಮೇಸಿ ಕಟ್ಟಾಕಿ ನೀರು ನೀಡಿ ನೋಡಿದರೆ ಒಂದು ಮುದ್ದೆ ಇಟ್ಟಿ ಕರು ಇಟ್ಟಿ ಕರೆ ಇಲ್ವ ನನಗೆ? ಕರೆ ಕೆಲಸನೇ ಮಾಡ್ಕೊಂಡಿರ್ಬೇಕಾ ನಾನು? ಹಾಂ, ಹೇಳ್ಬೇಕಾ ತಪ್ಪಾಗಿದ್ರೆ ಉಗ್ಗಿ ನಿನ್ನ ತಪ್ಪು ಕಣಪ್ಪ, ನಿನ್ನ ಬುದ್ಧಿ ಕಲ್ತಿರೋದು ಅನ್ನೋ, ನನಗೇನು ಬೇಜಾರಿಲ್ಲ. ಇವತ್ತು ಅವನು ಕೈ ತುಂಡಾಬಿಟ್ಟದೆ ಅಂದ್ಬಿಟ್ಟು ನಾವು ಕೈ ಬಿಟ್ಬಿಟ್ರೆ ಸರ್ ಬಂದ್ಬಿಟ್ಟದೆ ಹೇಳು. ಆ ಮಗ ಬೇರೆ ಹಂಗು ಸರ್ ತಪ್ಪಿ, ಹಾಂ, ಅದು ಬೇರೆ ಈಗ ಹಂಗೆಲ್ಲ ಆಗಿರೋದಂತಲ್ಲ. ನನಗೆ ಸುಮ್ಕಿರು, ಬರೀ ಅವನೇ ಏತ್ನೆ ನನಗೆ ಏನಾರ ಹೇಳಿ. ಅವಳೇನು ಸಾಮಾನ್ಯದವಳು ಅನ್ಕೊಬೇಡ, ಬರೀ ಹಿಟ್ಟು ಮಾಡಿಕ್ಕಾಗಿಲ್ಲ. ನಾನು ಅಲ್ಲಿ ಹೋಗೋದು ವಾರ ಇದ್ದೆ, ಹಿಟ್ಟನೇ ಹಾಕ್ನಿಲ್ಲ. ಮಾಡು ಅಂದ್ರೆ ಕ್ಯಾಣಕ್ಕಿತ್ತೋದ್ರು ಅದು ಮಾಡಿರೋ ತಿನ್ನಿ ಅನ್ನೋದು ಯಾಕೋ ಮಾತು ಸರಿಯಾಗಿ ಬರ್ನಿಲ್ಲ. ಯಾರು ಸವಾಸನು ಬೇಡ ಅಂದ್ಬಿಟ್ಟು ಓದೇ ತಕ್ಕ ಕರ್ದೆ ಅಲ್ಲಿ. ಸುಮ್ಮನೆ ಎಲ್ಲೋ ಅಥವಾ ಕಾಲ ಕಳೆಯೋದು ಬಿಡವ ಇರಾಗಂಟ. ಈಗ ಬೆಲೆ ಇಲ್ದೋದ್ಮೇಲೆ ಸುಮ್ಮನೆ ನಾವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಎಲ್ಲೋ ಅಂತಾವು ಸುಮ್ಮ ಕಾಲ ಕಳೆಯೋದು ನೋಡ್ಬೇಕು ನಾವು ಅಷ್ಟೇ, ಇನ್ನೇನು ಮಾಡಂಗಿದ್ದದು? ಸುಮ್ಕಿರಿ ಅದಕ್ಕೆ ಬೇಜಾರು ಮಾಡ್ಕೊಂಡಿರಿ, ಇರಿ ಇಲ್ಲೇ ಹೋಗ್ಬೇಡಿ. ಅಯ್ಯೋ ಎಲ್ಲೂ ಇರೋದು ಬೇಡ ಸುಮ್ಕಿರಿ, ನನಗೆ ಅಷ್ಟೇ ಬೇಜಾರಾಯ್ತದೆ.
ಅಲ್ಲ ಕಣಪ್ಪ, ಅವನೇನು ಸರಿಯಾಗಿ ಮಾಡೋದನ್ನ ಸುಮ್ಕಿರಪ್ಪ. ಹೆಂಡ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಅವನು ಇರೋ ಬರೋದನ್ನ ಕಳ್ಕೊಳಕ್ಕೆ ಯಾರು ಹೇಳಿದವ್ರು? ಗೋವಿಂದನ್ಗೆ ಏನು ಮಾಡಿತ್ತಿಲ್ವಾ ಮುಟ್ಟಿತ್ತಿಲ್ವಾ? ಅವ್ನು ಎನ್ಸ್ಕೊಳ್ಳೋ ಬುದ್ಧಿ ಇತ್ತಪ್ಪ. ಈಗ ಅವ್ವ ಒಂದು ಸತಿ ಏನಂತ ಎರಡು ಎರಡು ಸತಿ ಅವಳು ಅವ್ನಿಗೆ ಅಷ್ಟು ಸಹಾಯ ಮಾಡೋದೆ. ಮಾದೇವನಿಗೂ ಸೋಬಿತನಿಗೂ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಎಲ್ಲನೂ ಗೋವಿಂದ ಗೋವಿಂದ ಅಂದ್ಕೊಂಡು ಮೊದಲೊಂದು 2 ಲಕ್ಷ ಸಾಮಾನು ತೆಗೆದು ಕೊಟ್ಲು. ಅದನ್ನೇನೋ ವಾಪಸ್ ಕೊಟ್ಬಿಟ್ನೇನೋ. ಆಮೇಲಿಂದ ಕಳ್ತನ ಆಯ್ತು ಅಂದ್ಬಿಟ್ಟು ತಿರ್ಗವ ಅವ್ವ ದುಡ್ಡು ಕೊಡ್ನಿಲ್ವಾ? ಎಲ್ಲನೂ ಮಾಡ್ಕೊ ಹೋಯ್ತಿತ್ತಿಲ್ವಾ? ಅವನೇನು ಹಂಗೆ ಬಿಟ್ಟು ಹಾಕಿದ್ರೆ ಮಾಡೋದು ಮಾಡೋದಕ್ಕೆ ಸುಮ್ ಕುತ್ಕೋ ನೀನು. ನೀನು ಪರವ ಇಸ್ಕೊಬರ್ಬೇಡ ಅವ್ನ ಪರವ. ಅವನೇನು ಸಾಮಾನು ಇದನ್ನೆಲ್ಲ ಕತೆ ಎಲ್ಲನೂ ಮಾಡಿಸ್ಕೊಬಿಟ್ಟು ಅವನು ಕೊನೆಗೆ ನಾನು ಇರ್ತೀನಿ ಸರಿ ಅನ್ಕೊ ಹೋದ. ಈಗ ನೋಡು ಹೆಂಗಾಯ್ತು ಅಂದ್ಬಿಟ್ಟು. ಹೆಂಗೋ ಇರಲಿ ಸುಮ್ಕಿರು. ನೀನು ಯಾಕೆ ಹೋಗಿದ್ದೀನಿ ನೀನು ಅಲ್ಲಿಗೆ? ಹೋಗ್ಬೇಡ ನೀನು. ಅವಳು ನನಗೆ ಬರೀ ಊಟ ಇಕ್ಕಕ್ಕೆಯ ಅಡುಗೆ ಇಲ್ಲ ಊಟ ಇಲ್ಲ ಅಂತಂದವಳು ಗೊತ್ತಾ? ಅವಳು ಇಕ್ಕಳ, ಅವಳು ರಶ್ಮಿ ಹಂಗಲ್ಲ ಕಣಪ್ಪ ಅವಳು. ನಾನು ಹೇಳಲಿಲ್ಲ ನಿನಗೆ, ಸರಿ ಇಲ್ಲ ಅವಳು. ಅವ್ರ ಸಹವಾಸ ಬೇಡ ನಿನಗೆ. ನೀನು ಯಾಕೆ ನೀನು ಅಲ್ಲಿ ಇಲ್ಲಿ ನೀ ಇರಬೇಕು? ಕಡ್ದೆ ಊರಿಗೆ ಹೋಗು, ಮನೇಲಿ ಯಾಕೆ ನೀನು ನೋಡ್ಕೊಳಕ್ಕಿಲ್ವಾ? ಅದಕ್ಕೇನು ಬೇಜಾರು ಮಾಡ್ಕೊಂಡಂಗೆ ಅಂತಿತ್ತು. ಅತ್ತೆ ಕೊಟ್ಟು ಮುನ್ಸ್ ಕಟ್ಕೊಂಡು ಹಿಂಗೆ ಹೋಗಾರಲ್ಲ, ನಾವೇನು ಮಾಡಿದ್ದು? ನಾವು ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ ಮಾವನ್ನ? ಹಿಂಗೆ ಹೋಗೋದಲ್ಲ ಸದಿ ಅನ್ಕೊಂಡು ಏನು ಹುಸಿ ಬೇಜಾರು ಮಾಡ್ಕೊತಿತ್ತ? ಅಲ್ಲ ಕಣಪ್ಪ, ಈಗ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋರು ಇರಾಗನು ಈ ಅಚ್ಚುಕಟ್ಟಾಗಿ ಇರಬೇಕು ಕಣಪ್ಪ ನೀನು. ಅವ್ರು ಅಲ್ಲಿಗೆ ಯಾಕೆ ಹೋಗಿದೆ ನೀನು? ಈಗ ಆಯಿತು, ನಿನ್ನೂ ತಪ್ಪು ಅನ್ನೋಕ್ಕಾಕಿಲ್ಲ. ಏನೋ ಕೈ ತುಂಡಾಗದೆ ಅನ್ನೋ ಬಿಟ್ಟಾಕ್ಬಿಡು ಅಂತ ನಾವು ಹೇಳ್ತಾ ಇಲ್ಲ. ಏನೋ ಈಗ ಆಗಿದಾಯ್ತು, ಹೋಗಿದೋಯ್ತು. ಅವ್ವನು ಏನು ಹುಸಿ ಬೇಜಾರು ಮಾಡ್ಕತ್ತ, ಹಬ್ಬಕ್ಕೂ ಬರ್ನಿವಲ್ಲ ಅಂದ್ಬಿಟ್ಟು ಫೋನ್ ಮಾಡು ಮಾಡು ಅಂದ್ಬಿಟ್ಟು ಹಬ್ಬ ಅವ್ವನೇ ಮಾಡಿಸಿದ್ದು.
ಅಯ್ಯೋ ಅವ್ವ ಯಶೋದಿ, ಸುಮ್ಮನಿರು. ಅವಳ ನಾಟಕಗಳ ನಿನಗೇನು ಪತ್ತೆ ಮಾಡೋಕ್ಕಾದದು? ಯಾಕೆ ಹೇಳು? ತಮ್ಮಣ್ಣ ನೆನ್ಸ್ಕೊತಿರೋದು ದನ ಕಟ್ಟಕ್ಕೆ, ದನಿಗೆ ಹಸಿಗೆ ನೀರು ತೋರಕ್ಕೆ, ಹಾಂ, ಹಸಿಗೆ ಹುಲ್ಲಾಕಕ್ಕೆ, ಅದಕ್ಕೆ ಮಾತ್ರವ. ಇನ್ಯಾಕೆ ಇದು ಮಾಡ್ತಿದ್ರು? ಇನ್ಯಾಕೆ ನೆನ್ಸ್ಕೊತಿದ್ದಾಳು ಹೇಳು? ಅದಕ್ಕೆ ಕಣವ, ಇನ್ನೇನು ಅನ್ಕೊಬಿಟ್ಟಿದ್ದೀನಿ ನೀನು ಅವಳ ಬುದ್ಧಿಯ? ನಾನು ಇವತ್ತಿನ ನೋಡ್ತಿಲ್ಲ, ನಾನು ಆ ಕಾಲದಿಂದ ಕಟ್ಕೊಂತ ನೋಡ್ತೇವ್ನಿ. ಹಾಳಾದ ಬಡ್ಡಿ ನಾನು ತಪ್ಪು ಮಾಡ್ಕೊಬಿಟ್ಟೆ. ಹೊಂಟೋಗಿದ್ಲು. ಮದುವೆ ಆಗಿ ಒಂದು 6 15 ಆಗಿತ್ತು, ಹಿಂಗೆ ಗೊತ್ತಾಗ್ಬಿಡ್ತು ಅಂದ್ಬಿಟ್ಟು ಹೊಂಟೋಗಿದ್ಲು. ನನಗೆ ಓದೋಳು ಓಲಿ ಅನ್ಕೊಂಡು ಸುಮ್ಮನಿದ್ರೆ ಸರಿಯಾಗಿರೋದು. ನಾನು ಹೋಗಿ ಆಟ ಮಾಡ್ಕೊಂಡು ಕೂತ್ಕೊಂಡೆ ನೋಡು ಅವ್ರ ಮನೆ ಬಾಗ್ಲಲ್ಲಿ. ಅದೇ ನಾನು ಮಾಡಿದ ದೊಡ್ಡ ತಪ್ಪು ಅಂತ ಇವತ್ತಿಗೂ ನಾನು ಪಶ್ಚಾತ್ತಾಪ ಪಡ್ತೇವೆ ನಾನು. ಸರಿ, ಊಟ ಮಾಡಿ ಮಾವ, ಆಮೇಲೆ ಮಾತಾಡಿದ್ರಾಯ್ತು. ಊಟ ಮಾಡಿ ಲೇ, ಸುಮ್ಮನೆ ಊಟ ಮಾಡಿ, ಊಟ ಮಾಡಿ ಮಾವ ನೀವು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.